ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಸಾಬ್ ಮುಲ್ತಾನಿ. ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗಾಗಿ ಯಾರು ಯಾವ ಪರೀಕ್ಷೆಗೆ ಅರ್ಹರು ಎಂಬ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ತುಂಬಾ ಜನರು ಇದ್ರ ಬಗ್ಗೆ ಕೇಳ್ತಾ ಇದ್ರಿ. ಸೊ ಮೊದಲನೇದು ಈಗಾಗಲೇ ಹೇಳಿದಾಗೆ ಒಂದು PSTR, okay, PSTR ಒಂದಿದೆ, ಇದು 1 to 5th. Okay, ನಂತರದಲ್ಲಿ ಬಂದಿರತಕ್ಕಂಥದ್ದು ಇನ್ನೊಂದು GPT, ಇದು 6 to 8 ಅಂತ ಕರಿತೀನಿ. ನೆಕ್ಸ್ಟ್ ಬರ್ತಕ್ಕಂಥದ್ದು HSTR. So ಮೂರು ಅಂಶಗಳನ್ನ ಇಟ್ಕೊಂಡು ನಾನಿಲ್ಲಿ ಮಾತಾಡ್ತಿದ್ದೀನಿ. 9th 10th PSTR ಬಂದ್ಬಿಟ್ಟು ತುಂಬಾ ಜನ ಒಂದು ಪ್ರಶ್ನೆ ಕಮೆಂಟಲ್ಲಿ ಹಾಕಿದ್ರಿ, ಸರ್ ಬಿ ಎಡ್ನವ್ರಿಗೆ ಏನು ಈಗಾಗಲೇ TET paper 1 ಬರೆಯೋಕೆ ಅವಕಾಶ ಕೊಟ್ಟಿದ್ದಾರೆ, ನಾವು ಎಲಿಜಿಬಲ್ ಕೂಡ ಆಗಿದ್ದೀವಿ, ಆದರೆ ನಮ್ಗೆ ಯಾಕೆ ಒಂದು ಅರ್ಹತೆಯನ್ನು ಕೊಡಲ್ಲ PSTR ಬರೀಲಿಕ್ಕೆ ಅಂತಕ್ಕಂಥದ್ದು. ಸೊ ರೂಲ್ ಏನು ಹೇಳುತ್ತಂದ್ರೆ, ಸುಪ್ರೀಂ ಕೋರ್ಟ್ ರೂಲ್ ಕೂಡ ಇದೆ ಇದಕ್ಕೆ, 1 to 5th ಟೀಚರ್ಸ್ಗೆ ಏನಂದ್ರೆ ಡಿ.ಎಡ್ ಮತ್ತು ಪ್ಲಸ್ ಪೇಪರ್ 1 TET ಆಗಿರ್ಬೇಕು. D.Ed plus paper 1 TET. Sir ಹಾಗಾದ್ರೆ GPSTR ಅವ್ರಿಗೆ ಪೇಪರ್ 1 ಬರೆಯೋಕೆ ಅವಕಾಶ ಕೊಡ್ತಾರಾ ಇಲ್ಲ ಅಂತಕ್ಕಂಥದ್ದನ್ನ ತುಂಬಾ ಜನ ಕೇಳಿದಿರಿ. ಸೊ ಆಸ್ ಪರ್ ರೂಲ್ ಸದ್ಯಕ್ಕೆ ಇದರ ಪ್ರಕಾರ ಇಲ್ಲ. ಸದ್ಯಕ್ಕೆ GPT ಅವರು 1 to 5th ಬರೆಯೋಕೆ ಅವಕಾಶ ಇಲ್ಲ. ಹೊಸ ನೋಟಿಫಿಕೇಶನ್ ಅಲ್ಲಿ ಒಂದು ಪಾಸಿಟಿವ್ ಹೋಪ್ಸ್ ಇಟ್ಕೋಬಹುದು ಅಷ್ಟೇ, ಬಟ್ ಇಲ್ಲಿ ಅವಕಾಶ ಇಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ ಆರ್ಡರ್ ಆಲ್ರೆಡಿ ಇದೆ. ಯಾಕಂದ್ರೆ ನಾನು ಕೂಡ ಒಬ್ಬ ಡಿ.ಎಡ್ ಮಾಡಿ ಆಮೇಲೆ ಬಿ.ಎಡ್ ಮಾಡ್ಕೊಂಡೆ, ಆಮೇಲೆ PG ಮಾಡ್ಕೊಂಡೆ. ಸೊ ಹೀಗಾಗಿ D.Ed plus paper 1 ಅವ್ರಿಗೆ ಇಲ್ಲಿ ಅವಕಾಶ ಇರುತ್ತೆ 1 to 5th ಶಿಕ್ಷಕರಾಗಕ್ಕೆ. ಇನ್ನು ತುಂಬಾ ಜನರು ಒಂದು ಪರ್ಸೆಂಟೇಜ್ ಮೇಲೆ ತುಂಬಾ ಒಂದು ಡೌಟ್ಸ್ ಕೇಳ್ತಾ ಇದ್ರಿ. ಮುಂಚೆ ನೋಟಿಫಿಕೇಶನ್ ಆಗ್ತಾ ಇತ್ತು, ಸಬ್ಜೆಕ್ಟ್ ವೈಸ್ 50% ಇರಬೇಕಾಗಿತ್ತು. ಈಗ ಆಪ್ಷನಲ್ ಸಬ್ಜೆಕ್ಟ್ 50% ಇದ್ರೆ ಎಲಿಜಿಬಲ್ ಆಗ್ತೀರಿ, ಇದೊಂದು ಗೊತ್ತಿರಲಿ. ಇನ್ನು 6 to 8 GPTಗೆ ಯಾರು ಅರ್ಹತೆ ಅಂದ್ರೆ D.Ed cum B.Ed ಇದ್ದವರು. ನೋಡಿ, D.Ed cum degree ಇದ್ರು ನಡೆಯುತ್ತೆ. So degree, D.Ed cum degree sub degree ಇರಬೇಕು, ಅಥವಾ ಡಿಗ್ರಿ ಇಲ್ಲ ಅಂದ್ರೆ ಬಿ.ಎಡ್ ಇದ್ರು ನಡೆಯುತ್ತೆ. ಬಿ.ಎಡ್ ಇಲ್ಲಿ ಪೇಪರ್ 2 TET compulsory ಆಗಿರ್ಬೇಕು, ಪೇಪರ್ 2 TET ಆಗಿರ್ಬೇಕಾಗತ್ತೆ. D.Ed cum degree ಇದ್ದು ಪೇಪರ್ 2 ಆಗಿರ್ಬೇಕು, ಬಿ.ಎಡ್ ಇದ್ದು ಪೇಪರ್ 2 TET ಆಗಿರ್ಬೇಕು. ಅವರೆಲ್ಲರೂ ಯಾರಂದ್ರೆ GPT ಪರೀಕ್ಷೆಗೆ ಅರ್ಹತೆಯನ್ನ ಪಡಿತೀರಿ. ನೆಕ್ಸ್ಟ್ ಇನ್ನೊಂದು ಬರುತ್ತೆ HSTR. So HSTR as per ಏನು 2015ರ ಒಂದು ನೋಟಿಫಿಕೇಶನ್ ರೂಲ್ ಏನ್ ಹೇಳುತ್ತೆ ಅಂದ್ರೆ, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು PG ಅವಶ್ಯಕತೆ ಇರೋದಿಲ್ಲ ಆಸ್ ಪರ್ 2015. ಆದ್ರೆ ಸುರೇಶ್ ಕುಮಾರ್ ಸರ್ ಅವರು ಕರ್ನಾಟಕದ ಒಂದು ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ 2019ರಲ್ಲಿ ನಿಮ್ಮ ಹತ್ರನೂ ಇದು ಇರಬಹುದು, ನಾನು ಯೂಟ್ಯೂಬ್ ಚಾನಲ್ ಕೂಡ ಹಾಕಿದ್ದೀನಿ, ಒಂದು ಜ್ಞಾಪನಾ ಪತ್ರ ರಿಲೀಸ್ ಮಾಡಿದ್ರು. ಆ ಒಂದು ಜ್ಞಾಪನಾ ಪತ್ರದಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಲಿಕ್ಕೆ ಮೂರು ಕೆಟಗರಿಯನ್ನ ಅವರು ಮೂರು ಆಪ್ಷನ್ ಕೊಟ್ಟಿದ್ರು. ಒಂದು B.Ed 10%, degree 10%, ಆಮೇಲೆ PG 10%, 70% CET ಮಾಡಬೇಕು ಅಂತ ಹೇಳಿದ್ರು ಅದರಲ್ಲಿ ಜ್ಞಾಪನಾ ಪತ್ರದಲ್ಲಿ. ಬಟ್ ಅದು ಇಂಪ್ಲಿಮೆಂಟೇಷನ್ ಆಗ್ಲಿಲ್ಲ. ಇನ್ನು ನೆಕ್ಸ್ಟ್ 2015ರ ಪ್ರಕಾರ ಮಾಡಿದ್ರಂದ್ರೆ ಇಲ್ಲಿ ಏನಿರಲ್ಲಪ್ಪ ಅಂದ್ರೆ PG ಅನ್ನೋದು ಕಂಪಲ್ಸರಿ ಇರಲ್ಲ. ಇದರ ಬಗ್ಗೆ ಇನ್ನೂ ಡಿಸ್ಕಷನ್ ನಡೀತಾ ಇದೆ. ಇದು ಚರ್ಚೆ ಫೈನಲ್ ಆದ ತಕ್ಷಣ ನಿಮ್ ಜೊತೆಗೆ ನಾನು ಮತ್ತೆ ಒಂದು ವಿಡಿಯೋ ತಗೊಂಡ್ ಬರ್ತೀನಿ. ಸೊ ಅದ್ರ ಜೊತೆಗೆ ಏನಂದ್ರೆ PG ಮಾಡಿದ್ರು ಅಂದ್ರೆ ಅವಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ ತುಂಬಾ ಅಭ್ಯರ್ಥಿಗಳಿಗೆ, ಯಾಕಂದ್ರೆ ಬಿ ಎಡ್ ಅಷ್ಟೇ ಮುಗಿಸಿದವರು ಇದ್ದಾರೆ ತುಂಬಾ ಜನ. ಇನ್ನು PG ಮಾಡಿದ್ರು ಅಂದ್ರೆ ಆಲ್ರೆಡಿ PG ಯಾರು ಮುಗಿದ್ರೆ ಅವರೆಲ್ಲರೂ ಕೂಡ ಸೇಫ್ ಇದ್ರಿ. ಸೊ NCTE ಕೂಡ 9, 10th ಶಿಕ್ಷಕರಿಗೆ TET ಮಾಡಬೇಕು ಅಂತಕ್ಕಂಥದ್ದು ಸಿಟೆಟ್ ನ ಅನ್ವಯ, ಸೆಂಟ್ರಲ್ CBSE ನ ಬೋರ್ಡ್ ಅನ್ವಯ, Central Board of Secondary Education ಅಂತ ಏನ್ ಕರಿತೀವಿ, ಸೊ ಅದರ ಮುಖಾಂತರ ಜಾರಿಗೆ ತಂದಿದ್ದಾರೆ ಅಂತಕ್ಕಂಥದ್ದು ಬರುತ್ತೆ. ಸೊ ಹೀಗಾಗಿ ಇಷ್ಟು ಇದರಲ್ಲಿ ಮೂರು ಪಾಯಿಂಟ್ಸ್ ಗಳನ್ನ ನಿಮ್ ಜೊತೆಗೆ ಡಿಸ್ಕಷನ್ ಮಾಡಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ 80% ಪ್ಲಸ್ 20% ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸ್ಟಡಿ ಟೆಕ್ನಿಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. Thanks for watching this video. Have a nice.